ಶ್ರಾವಣ ಮಾಸದ ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳವಾರ ಈ ನಾಗರ ಪಂಚಮಿ ಇದೆ. ಸೋಮವಾರ ನಾಗ ಚತುರ್ಥಿ ಇದೆ. ಈ ಮಂಗಳವಾರ ನಾಗ ಪಂಚಮಿ ಇದೆ. ಚತುರ್ಥಿಗೂ ಪಂಚಮಿಗೂ ವಿಶೇಷತೆ ಇದೆ. ಎಲ್ಲರೂ ಪಂಚಮಿ ನಾಗನನ್ನು ಅಂದರೆ ನಾಗ ಪಂಚಮಿಯನ್ನು ಆಚರಣೆ ಮಾಡ್ತಾರೆ. ನಾವು ಕೂಡ ನಾಗನ ಅನುಗ್ರಹದಿಂದಲೇ ಈ ಮನುಷ್ಯನ ಕುಲಕೋಟಿಗಳು ಇದ್ದಾವೆ. ನಾಗನಿಗೆ ಅಧಿಪತಿ ಯಕ್ಷ ಮತ್ತು ಯಕ್ಷಿ, ಕಳಿಂಗ ಸರ್ಪ ಅಧಿಪತಿ ಅಂತ ಹೇಳ್ತೇವೆ ನಾವು. ವಿಶೇಷವಾಗಿ ಕರ್ನಾಟಕದಲ್ಲಿ ಕಳಿಂಗ ಸರ್ಪದ ಆಗುಂಬೆ. ಆ ಇಪ್ಪತ್ತೊಂಬತ್ತಡಿಯ ನಾಗ ವಯಸ್ಸಾಗ್ತಾ ಆಗ್ತಾ ಅದು ಕೂಡ ಚಿಕ್ಕದಾಗ್ತಾ ಹೋಗುತ್ತೆ. ಅದು ನಾಗನ ಹಾವು ಅಂದರೆ ದೇವನಾಗ ಅಂತ ಕರಿತೀವಿ ಅದನ್ನು. ಆ ನಾಗನಿಗೆ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು, ಹಸಿ ಕಡಲೆಕಾಳನ್ನು ಬೇಯಿಸಿರಬಾರ್ದು, ಹಸಿ ಕಡಲೆಕಾಳನ್ನು ನೈವೇದ್ಯವನ್ನು ಮಾಡ್ತಕ್ಕಂಥದ್ದು ಕೂಡ ಪದ್ಧತಿ ಇದೆ. ಇವೆಲ್ಲವನ್ನು ಮಾಡ್ಕೊಳ್ಳಿ. ನಾಗನಿಗೆ ನಾಗರ ಪಂಚಮಿ ದಿವಸ ನಾಗನ ಹುತ್ತಕ್ಕೆ ತಲಿ ಹೇರ್ತಕ್ಕಂಥದ್ದು, ನಾಗರ ಕಟ್ಟೆಗೆ ಅಭಿಷೇಕವನ್ನು ಮಾಡ್ತಕ್ಕಂಥದ್ದು, ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಮಾಡಿ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹವೇಷಣಂ ಭದ್ರಂ ಮೃತ್ಯು ಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ nrukesari ಆಸ್ಟ್ರೋ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಈ ವಿಶೇಷವಾಗಿ ನಾಗರ ಪಂಚಮಿಯನ್ನು ಆಚರಣೆ ಮಾಡುವುದು ಹೇಗೆ, ಅದರ ಪದ್ಧತಿ ಹೇಗೆ, ಅದರಿಂದ ಲಾಭಗಳೇನು ಅಂತ ತಿಳ್ಕೊಳ್ಳೋಣ ಬನ್ನಿ. ಶ್ರಾವಣ ಮಾಸದ ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳವಾರ ಈ ನಾಗರ ಪಂಚಮಿ ಇದೆ. ಸೋಮವಾರ ನಾಗ ಚತುರ್ಥಿ ಇದೆ. ಈ ಮಂಗಳವಾರ ನಾಗ ಪಂಚಮಿ ಇದೆ. ಚತುರ್ಥಿಗೂ ಪಂಚಮಿಗೂ ವಿಶೇಷತೆ ಇದೆ. ಎಲ್ಲರೂ ಪಂಚಮಿ ನಾಗನನ್ನು ಅಂದರೆ ನಾಗ ಪಂಚಮಿಯನ್ನು ಆಚರಣೆ ಮಾಡ್ತಾರೆ. ಏನು ನಾಗಪಂಚಮಿ ಏನಿದೆ ವಿಶೇಷವಾಗಿರ್ತಕ್ಕಂಥ ಮನುಷ್ಯನಿಗೆ ಒಂಬತ್ತು ನಾಗನ ಅಧಿಕಾರ ಇದೆ. ಅಂದರೆ ನಮ್ಮ ನಮ್ಮಲ್ಲಿ ಕೂಡ ಒಂಬತ್ತು ನಾಗಗಳಿದ್ದಾವೆ. ಆ ಅನುಗ್ರಹದಿಂದಲೇ ಕೂಡ ನಾವು ಕೂಡ ನಾಗನ ಅನುಗ್ರಹದಿಂದಲೇ ಈ ಮನುಷ್ಯನ ಕುಲಕೋಟಿಗಳು ಇದ್ದಾವೆ. ಹಿಂದೆ ನಾಗಲೋಕದಲ್ಲಿರ್ತಕ್ಕಂಥ ದೋಷವನ್ನು ಪರಿಹಾರ ಮಾಡಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾಗ ಜನಮೇಜಯ ಯಾಗವನ್ನು ಮಾಡ್ತಾನೆ. ನಾಗಕುಲವನ್ನೇ ನಾನು ಸಂಹಾರ ಮಾಡಿಬಿಡ್ತೀನಿ ಅಂತ ಹೇಳಿ ಪರೀಕ್ಷಿತ ಮಹಾರಾಜ ಅವರ ತಂದೆಯನ್ನು ಸಾವಿಗೋಸ್ಕರ ಮಾಡ್ತಾ ಇರ್ತಾರೆ. ಗರುಡ ದೇವರು ಅನುಗ್ರಹವನ್ನು ಪಡೆದು ಜನ ಜನಮೇಜಯ ಏನು ಮಾಡ್ತಾನೆ, ಸರ್ಪ ಕುಲವನ್ನೇ ನಾನು ನಾಶ ಮಾಡ್ತೀನಿ ಅಂತ ಹೇಳಿ ಯಾಗವನ್ನು ಮಾಡ್ತಾರೆ. ಆಗ ಬ್ರಹ್ಮದೇವರು ಈ ಪ್ರಕೃತಿಯ ಅಂದರೆ ಎಲ್ಲ ಇರಬೇಕು, ಪ್ರತಿಯೊಂದು ಕೂಡ ಸೃಷ್ಟಿಯಲ್ಲಿ ಎಲ್ಲವನ್ನು ಇರಬೇಕು, ಪ್ರಕೃತಿ ವ್ಯತ್ಯಾಸಗಳಾಗ್ತವೆ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾರೆ ಬ್ರಹ್ಮದೇವರು. ನಾಗನಿಗೆ ಅಧಿಪತಿ ಯಕ್ಷ ಮತ್ತು ಯಕ್ಷಿ, ಕಳಿಂಗ ಸರ್ಪ ಅಧಿಪತಿ ಅಂತ ಹೇಳ್ತೇವೆ ನಾವು. ವಿಶೇಷವಾಗಿ ಕರ್ನಾಟಕದಲ್ಲಿ ಕಳಿಂಗ ಸರ್ಪದ ಆಗುಂಬೆ, ಕಳಿಂಗ ಸರ್ಪದ ತವರೂರು ಅಂತ ಕೂಡ ನಾವು ಹೇಳ್ತೇವೆ. ನಾಗದೇವತೆಗಳು, ನಾಗ ಹಾವು ಹೇಗಿರುತ್ತಪ್ಪ ಅಂದರೆ ಅದು ನಂಬಲ್ಲ ನೀವು, ಕೂದಲು ಬರುತ್ತೆ ಅದಕ್ಕೆ. ವಯಸ್ಸಾಗ್ತಾ ಆಗ್ತಾ ಆಗ್ತಾ ಕೂದಲುಗಳು ಇರ್ತವೆ. ಯಕ್ಷ ಅಂದರೆ ಚಿಕ್ಕದಾಗ್ತಾ ಹೋಗುತ್ತೆ. ಎಷ್ಟು ಇಪ್ಪತ್ತೊಂಬತ್ತಡಿ ನಾಗನ ಅತಿಯಾದಾಗಿರ್ತಕ್ಕಂಥ ಉದ್ದ ಅಂದರೆ ಇಪ್ಪತ್ತೊಂಬತ್ತಡಿ, ಒಂಬತ್ತು ನಾಗಗಳು ಇಪ್ಪತ್ತೊಂಬತ್ತಡಿ, ಒಂಬತ್ತು ನಾಗಗಳಿಗೆ ನಾವು ಅನುಕೂಲ ಮಾಡೋದಾದರೆ, ತಿಳಿಯೋದಾದರೆ ಆ ಇಪ್ಪತ್ತೊಂಬತ್ತಡಿ ಇರೋ ನಾಗ ವಯಸ್ಸಾಗ್ತಾ ಆಗ್ತಾ ಅದು ಕೂಡ ಚಿಕ್ಕದಾಗ್ತಾ ಹೋಗುತ್ತೆ. ಅದು ನಾಗನ ಹಾವು ಅಂದರೆ ದೇವನಾಗ ಅಂತ ಕರಿತೀವಿ ಅದನ್ನು. ಆ ನಾಗನ ಕುಲದಲ್ಲಿ ಹುಟ್ಟಿರ್ತಕ್ಕಂಥವರು ಮನುಷ್ಯರು. ಅವ್ರ ಊರಿನಲ್ಲೇ ನಾವು ಇದ್ದೀವಿ. ಯಾರ ಊರಿನಲ್ಲಿ? ನಾಗನ ಊರಿನಲ್ಲಿ ನಾವು, ಅವರ ಊರಿನಲ್ಲೇ ನಾವು ಇದ್ದೇವೆ. ಆದಿಶೇಷ ಮಹಾವಿಷ್ಣುವನ್ನೇ ಆಸನವನ್ನು ಮಾಡಿರ್ತಕ್ಕಂಥವನು ಅಂತ ಕೂಡ ನೋಡಿದ್ದೇವೆ, ನಂಬಿದ್ದೇವೆ, ಪ್ರಾರ್ಥನೆಯನ್ನು ಕೂಡ ಮಾಡಿದ್ದೇವೆ. ಹಾಗಿದ್ರೆ ನಾಗಪಂಚಮಿ ಇನ್ನೊಂದು ವಿಶೇಷ ಏನು ಗೊತ್ತಾ? ಒಡ ಹುಟ್ಟಿದವರ ಹಬ್ಬ ಅಂತಲೂ ಕುಡಿತ ಕರೀತಾರೆ ಈ ನಾಗರ ಪಂಚಮಿಯನ್ನು. ಒಡ ಹುಟ್ಟಿರ್ತಕ್ಕಂಥ ತಂಗಿ ತನ್ನ ಗ ಅಣ್ಣನಿಗೆ ಆರೋಗ್ಯ, ಆಯುಷು ಎಲ್ಲ ಇರಲಿ ಅಂತ ಹೇಳಿ ಬೆನ್ನಿಗೆ ಮತ್ತು ಹೊಕ್ಕಳಿಗೆ ತುಪ್ಪವನ್ನು, ಹಾಲನ್ನು ಹಾಕಿ ಪ್ರಾರ್ಥನೆಯನ್ನು ಕೂಡ ಮಾಡುವಂಥದ್ದು ನಾಗರ ಪಂಚಮಿಯ ವಿಶೇಷವಾಗಿರ್ತಕ್ಕಂಥದ್ದು. ಆದರೆ ಹೇಗೆ ಮಾಡಬೇಕಪ್ಪ ಅಂತಂದರೆ, ನಾಗನ ಪಂಚಮಿ ದಿವಸ ಎಲ್ಲಿ ನಾಗನ ಹುತ್ತ ಇರುತ್ತೋ ಅವ್ರ ಮನೆ ಅಂತ ಕರಿತೀವಿ ಹುತ್ತವನ್ನು, ಅಲ್ಲಿ ಹೋಗಿ ತನಿ ಎರೆಯುವಂಥ ಪದ್ಧತಿ ಕೂಡ ನಮಗಿದೆ. ತನಿ ಏರ್ತಕ್ಕಂಥ ಅಕ್ಕಿ ಇಟ್ಟು ಹಾಲನ್ನು ಆ ದೇವರಿಗೆ ಸಮರ್ಪಣೆಯನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು. ನ ಯಾವ್ದಾದ್ರು ಸರ್ಪದೋಷಗಳಿದ್ದರೆ ಅಥವಾ ಯಾವುದಾದ್ರೂ ಒಂದು ಸಂತಾನ ದೋಷಗಳಿದ್ದರೆ ಎಲ್ಲವನ್ನು ಪರಿಹಾರ ಮಾಡ್ತಕ್ಕಂಥವರು ನಾಗ. ಆ ನಾಗನಿಗೆ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು. ಹಸಿ ಕಡಲೆಕಾಳನ್ನು ಬೇಯಿಸಿರಬಾರ್ದು, ಹಸಿ ಕಡಲೆಕಾಳನ್ನು ನೈವೇದ್ಯವನ್ನು ಮಾಡ್ತಕ್ಕಂಥದ್ದು ಕೂಡ ಪದ್ಧತಿ ಇದೆ. ಇವೆಲ್ಲವನ್ನು ಮಾಡ್ಕೊಳ್ಳಿ. ನಾಗನಿಗೆ ನಾಗರ ಪಂಚಮಿ ದಿವಸ ನಾಗನ ಹುತ್ತಕ್ಕೆ ತಲಿ ಹೇರ್ತಕ್ಕಂಥದ್ದು, ನಾಗರ ಕಟ್ಟೆಗೆ ಅಭಿಷೇಕವನ್ನು ಮಾಡ್ತಕ್ಕಂಥದ್ದು, ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಮಾಡಿ. ವಿಶೇಷವಾಗಿ ನಾಗ ಸರ್ಪಕುಲಕ್ಕೆ ಅಧಿಪತಿಯಾಗಿರ್ತಕ್ಕಂಥ ನಾಗ ಏನು ಮಾಡ್ತಾನಪ್ಪ ಅಂತಂದರೆ ಸಂತಾನ ಭಾಗ್ಯ, ಆರೋಗ್ಯ, ಚರ್ಮವ್ಯಾಧಿ ಇಂಥವನ್ನೆಲ್ಲವನ್ನು ನಿವಾರಣೆ ಮಾಡ್ತಕ್ಕಂಥವರು ನಾಗದೇವರು. ಹಾಗಾಗಿ ನೀವು ಪ್ರಾರ್ಥನೆಯನ್ನು ಮಾಡಿ ಆ ನಾಗನ ಅನುಕೂಲ, ಆ ನಾಗನ ಆಶೀರ್ವಾದ ನಿಮಗೆಲ್ಲರಿಗೂ ಸಿಕ್ಕಲಿ ಅಂಥೇಳಿ ನಮ್ಮ ಪ್ರಾರ್ಥನೆಯನ್ನು ಮಾಡ್ತೇವೆ. ಶುಭಮಸ್ತು.